ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Monisha's kitchen. ಇವತ್ತಿನ ರೆಸಿಪಿ ಪಾಲಕ್ ಚಕ್ಲಿ, ಪಾಲಕ್ ಸೊಪ್ಪಿಂದ ಮಾಡಿರುವಂತಹ ಚಕ್ಲಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಫಸ್ಟ್ ನಾನು ಒಂದು ಮಿಕ್ಸಿ ಜಾರಿಗೆ 2 ಕಟ್ಟಷ್ಟು ಪಾಲಕ್ ಸೊಪ್ಪು ತಗೊಂಡಿದ್ದೀನಿ. ನೋಡಿ, ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿ ಹಾಕ್ಕೊಳ್ರಿ. ನಾನೊಂದು 7-8 ಹಾಕ್ಕೊಂಡು, ಒಂದು 10 ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡ್ಕೊಳ್ಬೇಕು. ನೋಡಿ, ಈ ಥರ ಫುಲ್ ಪೇಸ್ಟಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು. ನೆಕ್ಸ್ಟ್ ಇನ್ನೊಂದು ಬೌಲಿಗೆ ನಾನಿಲ್ಲಿ 2 ಕಪ್ಪಷ್ಟು ಅಕ್ಕಿ ಹಿಟ್ಟಿನ ಮಾಡ್ತಾಯಿದ್ದೀನಿ. ಹಾಗಾಗಿ 2 ಕಪ್ಪಷ್ಟು ಅಕ್ಕಿ ಹಿಟ್ಟು. ನೋಡಿ, ಅದೇ ಕಪ್ಪಲ್ಲಿ ಒಂದು ಕಪ್ಪಷ್ಟು ಕಡಲೆನ ಪುಡಿ ಮಾಡ್ಕೊತಿದ್ದೀನಿ, ಅಂದರೆ ಗ್ರೈಂಡ್ ಮಾಡ್ಕೊತಾ ಇದ್ದೀನಿ ಸಣ್ಣದಾಗಿ. ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. 2 ಕಪ್ ಅಕ್ಕಿ ಹಿಟ್ಟಿಗೆ 1 ಕಪ್ಪು ಕಡಲೆ ಹಿಟ್ಟು ಹಾಕಿದರೆ ಚಕ್ಲಿ ತುಂಬ ಸಾಫ್ಟಾಗಿ ಬರುತ್ತೆ. ಮತ್ತು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, 1 ಸ್ಪೂನಷ್ಟು ಅಜ್ವಾನದ ಕಾಳು, 1 ಸ್ಪೂನಷ್ಟು ಜೀರಿಗೆ. ನೀವು ಬೇಕಾದರೆ ಬಿಳಿ ಎಳ್ಳು ಹಾಕ್ಕೊಬೋದು, ನಾನು ಆದರೆ ಆ್ಯಡ್ ಮಾಡ್ತಾಯಿಲ್ಲ. ನೋಡಿ, ಒಂದು 3 ಸ್ಪೂನಷ್ಟು ಬೆಣ್ಣೆನ ಕರಗಿಸಿ ಹಾಕ್ತಾಯಿದ್ದೀನಿ. ಮತ್ತು ಗ್ರೈಂಡ್ ಮಾಡಿ ಇಟ್ಕೊಂಡಿರ್ತೀವಲ್ಲ ಪಾಲಕ್ ಸೊಪ್ಪಿಂದನ್ನು, ಎಷ್ಟು ಬೇಕು ನೋಡಿ ಸ್ವಲ್ಪನೇ ಹಾಕಿ ಕಲಿಸ್ಕೊಳ್ಳಿ. ಇಲ್ಲಾಂದರೆ ಸ್ವಲ್ಪ ತುಂಬ ಜಾಸ್ತಿ ಆದರೆ ತೆಳ್ಳಗಾದರೆ ಹಿಟ್ಟು ಚೆನ್ನಾಗೋದಿಲ್ಲ. ಚಪಾತಿ ಹಿಟ್ಟಿನದಕ್ಕೆ ಕಲಿಸ್ಕೊಳ್ಬೇಕು. ನೋಡಿ, ಫಸ್ಟ್ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ಕೈಯಲ್ಲಿ ಮಿಕ್ಸ್ ಮಾಡ್ತೀನಿ. ಸ್ವಲ್ಪ ನೀರು ಹಾಕ್ಕೊಂಡು ಎಷ್ಟು ಬೇಕಷ್ಟು ನಿಮ್ಮ ಅದಕ್ಕೆ ಕರೆಕ್ಟಾಗಿ ಕಲಿಸ್ಕೊಳ್ಳಿ. ನೋಡಿ, ಈ ಥರ ಕಲಸಿ ರೆಡಿಯಾಗಿದೆ. ಹಿಟ್ಟು ಗ್ರೀನ್ ಕಲರ್ ಆಗುತ್ತೆ ಪಾಲಕ್ ಸೊಪ್ಪು ಹಾಕಿರೋದ್ರಿಂದ. ನೋಡಿ, ಈ ಥರ ರೆಡಿ ಆಯಿತು. ನೆಕ್ಸ್ಟ್ ಚಕ್ಲಿ ಒಳ್ಳೆ ತಗೊತಾ ಇದ್ದೀನಿ. ನೋಡಿ, ಖಾರದ ಪುಡಿ ಹಾಕಿ ಮಾಡೋದ್ರ ಬದಲು ಈ ಥರನೂ ಮಾಡಿ, ಇದು ಹೆಲ್ತಿಗೂ ಒಳ್ಳೆಯದು ಚಕ್ಲಿ, ಪಾಲಕ್ ಸೊಪ್ಪು ಹಾಕಿರೋದ್ರಿಂದ. ನೆಕ್ಸ್ಟ್ ಎಣ್ಣೆ ಕಾಯೋಕ್ಕಿಟ್ಟಿದ್ದೀನಿ ಫಸ್ಟಿಗೆ. ಎಣ್ಣೆ ಬಿಸಿಯಾಗೋ ಅಷ್ಟೊತ್ತಲ್ಲಿ ಚಕ್ಲಿ ಒತ್ಕೊಳ್ಳೋಣ. ನೋಡಿ, ನಾನು ಇಲ್ಲಿ ಒಂದು ಕವರ್ ಅಂದರೆ ಪೇಪರಲ್ಲಿ ಒತ್ಕೊತಾ ಇದ್ದೀನಿ ಫಸ್ಟಿಗೆ, ಈಸಿ ಆಗುತ್ತೆ ತೆಗ್ದು ಹಾಕೋದಕ್ಕೆ ಅಂತ. ನೋಡಿ, ಹಿಟ್ಟು ಸಾಫ್ಟಾಗಿ ಕಲಸಿದ್ರೆ ಚಕ್ಲಿನೂ ತುಂಬ ಸಾಫ್ಟಾಗೇ ಬರುತ್ತೆ, ಒತ್ತೋದಕ್ಕೆ ಕಷ್ಟ ಆಗೋದಿಲ್ಲ. ಸಂಜೆ ಸ್ನ್ಯಾಕ್ಸಿಗೂ ಈ ರೆಸಿಪಿ ಚೆನ್ನಾಗುತ್ತೆ, ಮತ್ತು ತುಂಬ ದಿನವೂ ಇಟ್ಕೊಬೋದು. ಇದು ಪಾಲಕ್ ಸೊಪ್ಪು ಹಾಕಿರೋದ್ರಿಂದ ಟೇಸ್ಟು ತುಂಬ ಚೆನ್ನಾಗೇ ಬಂದಿದೆ. ಪ್ಲೀಸ್ ಈ ರೆಸಿಪಿ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ನೋಡಿ, ಈ ಥರನೇ ಎಲ್ಲದನ್ನು ರೆಡಿ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಎಣ್ಣೆ ಕಾದಿದೆ. ನೋಡಿ, ಚಕ್ಲಿ ಹಾಕಿ ಕರಿತಾ ಇದ್ದೀನಿ.
ನೋಡಿ, ಮೀಡಿಯಮ್ ಫ್ಲೇಮಲ್ಲೇ ಕರಿಬೇಕು ಚಕ್ಲಿ, ಇಲ್ಲಾಂದರೆ ಒಳಗಡೆ ಬೇಯೋದಿಲ್ಲ, ಒಳಗಡೆ ಹಂಗೆ ಮೆತ್ತಗಿರುತ್ತೆ. ಒಂದು 3 ನಿಮಿಷ ಬೇಯಿಸ್ಕೊಳ್ಬೇಕು ಚಕ್ಲಿನ. ಎಣ್ಣೆಲಿ ಕರಿಬೇಕು, 3 ನಿಮಿಷ ತನಕನಾರು ಕರಿಲೇಬೇಕು. ನೋಡಿ, ಇದು ರೆಡಿಯಾಗಿದೆ ಚಕ್ಲಿ ಆಯಿತು. ನೋಡಿ, ಚಕ್ಲಿ ರೆಡಿ ಆಯಿತು. ಪಾಲಕ್ ಚಕ್ಲಿ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ. Thank you.